ತಾರ ಇಪ್ಪತ್ತೈದು ವರ್ಷಗಳ ನಂತರ ಅಧಿಕಾರಕ್ಕೇರಿದ ಕಾಂಗ್ರೆಸ್ ಕೋಲಾರದ ಮುಳಬಾಗಿಲು ನಗರಸಭೆ ಕಾಂಗ್ರೆಸ್ ವರ್ಷಕ್ಕೆ ಇಪ್ಪತ್ತೈದು ವರ್ಷಗಳ ನಂತರ ಜೆಡಿಎಸ್ ಕೈ ತಪ್ಪಿದ ಮುಳಬಾಗಿಲು ನಗರಸಭೆ ಚುಕ್ಕಾಣಿ ಜೆಡಿಎಸ್ ಸದಸ್ಯರ ಬೆಂಬಲದೊಂದಿಗೆ ಅಧಿಕಾರದ ಚುಕ್ಕಾಣಿ ಹಿಡಿದ ಕಾಂಗ್ರೆಸ್ ಜೆಡಿಎಸ್ ತೊರೆದು ಕಾಂಗ್ರೆಸ್ಗೆ ಹಾರಿದ್ದ ಸದಸ್ಯ ಎಂ ಸರಳರಿಗೆ ಉಪಾಧ್ಯಕ್ಷ ಸ್ಥಾನ ಅಧ್ಯಕ್ಷರಾಗಿ ಶಬಾನಾ ಬೇಗಂ ಉಪಾಧ್ಯಕ್ಷರಾಗಿ ಸರಳ ಆಯ್ಕೆ ಅಧ್ಯಕ್ಷೆ ಶಬಾನಾ ಬೇಗಂ ಹಾಗೂ ಉಪಾಧ್ಯಕ್ಷೆ ಸರಳ ಪರವಾಗಿ ತಲಾ ಹದಿನೆಂಟು ಮತಗಳು ಜೆಡಿಎಸ್ನಿಂದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಅಭ್ಯರ್ಥಿಗೆ ತಲಾ ಹದಿನೈದು ಮತಗಳು ಜೆಡಿಎಸ್ ಎಸ್ಡಿಪಿಐ ಪಕ್ಷೇತರ ಸದಸ್ಯರ ಸಹಕಾರದಿಂದ ಅಧಿಕಾರ ಹಿಡಿದ ಕಾಂಗ್ರೆಸ್ ಪಟಾಕಿ ಸಿಡಿಸಿ ಸಂಭ್ರಮಿಸಿ ಕಾಂಗ್ರೆಸ್ ಕಾರ್ಯಕರ್ತರು i'm going to Throw my We are the people of Karkorea! We are the people of Karnataka! ಇತ್ತಿನ ಮುಳುಬಾಗಲ್ ತಾಲೂಕಿನ ನಗರಸಭಾ ಚುನಾವಣಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನು ಶಾಜಾ ಶಾಜಾಬೇಗ ಮತ್ತು ಜೆ ಡಿ ಎಸ್ನ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಸರಳ ನವೀನ್ ಅವರು ಇವತ್ತು ವಿನ್ ಆಗಿದ್ದಾರೆ ಹದಿನೈದು ಮತಗಳು ನಮ್ಮದು ಹದಿನೆಂಟು ಮತಗಳು ಅವ್ರ ಮುಖಾಂತರವಾಗಿ ವಿನ್ ಆಗಿದ್ದಾರೆ ಇದು ಕಾನೂನಕ್ಕೆ ಒಂದು ಬಹಿರಂಗವಾಗಿರ್ತಕ್ಕಂಥ ಕಾನೂನಕ್ಕೆ ತದ್ವರಿತಾ ಎಲೆಕ್ಷನ್ ಇದು ಒಂದು ಪಕ್ಷದಲ್ಲಿ ಗೆದ್ದು ನಮ್ಮ ಪಕ್ಷದ ನಾಲ್ಕು ಜನ ಕ್ಯಾಂಡಿಡೇಟ್ಸ್ ಹೋಗ್ಬಿಟ್ಟು ಆ ಕಡೆ ಕಾಂಗ್ರೆಸ್ಸನ್ನು ಗೆಲ್ಸಿದ್ದಾರೆ ಸೊ ಮುಂದಿನ ದಿವಸ ಇವರಿಗೆ ತಕ್ಕ ಪಾಠ ಉತ್ತರ ಹೇಗೆ ಕಲಿಸ್ಬೇಕನ್ನೋದ ಕಾನೂನು ರೀತಿಯಲ್ಲಿ ಕಲಿಸಲಿಕ್ಕೆ ಸದಾ ನಾವು ಸಿದ್ಧವಾಗಿದ್ದೀವಿ ಈಗಾಗಲೇ ಎಲ್ಲ ರೀತಿ ಹೋರಾಟ ನಡೆಸಿದೀವಿ ಮುಂದೆ ಅವರಿಗೆ ಕಾನೂನು ಉತ್ತರ ಸಿಗುತ್ತೆ ಇನ್ನು ಮುಂದೆ ಯಾರೇ ನಗರಸಭಾ ಸದಸ್ಯರಾಗಬೇಕಾದರೂ ಭಯ ಒಂದು ವಾತಾವರಣದಲ್ಲಿ ಓದಬೇಕಾಗುತ್ತೆ ಒಂದು ತಾಯಿ ಮನೆಯಲ್ಲಿ ಹುಟ್ಟಿ ಒಂದು ತಾಯಿ ಮನೆಗೆ ಹೋಗ್ಬಿಟ್ಟು ಆ ತಾಯಿ ಬೆಲೆ ಬಿಟ್ಟು ಇವತ್ತು ಸರಳ ಅಂತ ಒಬ್ಬ ಲೇಡಿ ಬಗ್ಗೆ ಮಾತಾಡ್ತೀನಿ ನಾನು ಶ್ರೀಮತಿ ಸರಳ ನನ್ನ ಅಣ್ಣ ಅಣ್ಣ ಅಂತ ಕರೆದು ನನ್ನ ಕಡೆ ಬೀಪರನ್ನು ತಗೊಂಡು ಹಣ ತಗೊಂಡು ಇವತ್ತು ಒಬ್ಬ ಅದೇ ಜಾತಿಯವ್ರನ್ನ ನಿಲ್ಲಿಸಿದ್ರೆ ಒಬ್ಬ ಗೊಲ್ಲ ಜಾತಿಯವ್ರನ್ನ ನನ್ನ ಕ್ಯಾಂಡಿಡೇಟ್ ಆಗಿ ಮಾಡಿದರೆ ಇವತ್ತು ಶಾಜಾ ಬೇಗಮ್ ಅವ್ರಿಗೆ ಎಲ್ಪ್ ಮಾಡಿದ್ದಾರೆ ಇವತ್ತು ಲಾಸ್ಟು ಡಾಕ್ಟರ್ ಖಾನು ಅಧ್ಯಕ್ಷರಾಗಿದ್ದರು ಆಮೇಲೆ ಶೇಜಾ ಬೇಗಮ್ ನಮ್ಮ ರಿಯಾಜ್ ಅವ್ರ ಆಗಿದ್ರು ಲಾಸ್ಟು ರಿಯಾಜ್ ಅವರಾಗಿದ್ದರು ನಾಲ್ಕನೇ ಬಾರಿ ಕೂಡ ಶಾಜಾ ಬೇಗಮ್ ಆಗಿದ್ದಾರೆ ಸೊ ನನ್ನ ಕಡೆ ಪದ್ಮಾನ್ ಅವ್ರನ್ನ ಕ್ಯಾಂಡಿಡೇಟ್ ಆಗಿ ಮಾಡಿದ್ವಿ ಆ ಕಡೆ ಅವರು ಶಾಜಾ ಬೇಗಮ್ ಮಾಡಿದ್ದಾರೆ ಇದು ವಿನ್ ಆಗಿದೆ ಖಂಡಿತವಾಗ್ಲೂ ನಾನು ಇನ್ನಾದವರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತೀನಿ ಒಳ್ಳೆ ಕಾರ್ಯ ಮಾಡಿ ಅಂತ ಹೇಳ್ತೀನಿ ಆದರೆ ಇದು ರಾಜಕೀಯದು ದುರುದ್ದೇಶ ಒಳ್ಳೇದಲ್ಲ ನಾನು ಮುಳುಭಾಗದ ತಾದು ಕಾಲ ಗಲಾಟೆಗಳಾಗಬಾರ್ದು ಗಲಾಟಗಲಾಗಬಾರ್ದು ಅಂತ ತುಂಬ ನಾನು ಶಾಂತಿಯುತವಾಗಿ ನಾನು ಟ್ರೈ ಮಾಡ್ತಾಯಿದ್ದೀನಿ ಆದರೆ ಕಾಂಗ್ರೆಸ್ನ ಕೆಲವು ವರ್ತಕರು ವರ್ತಕರು ಇವು ಕಾಂಗ್ರೆಸ್ನ ವರ್ತಕರು ನಮ್ಮಲ್ಲಿ ಈ ಕಲಾ ಉಂಟು ಮಾಡಬೇಕಂತ ಟ್ರೈ ಮಾಡ್ತಾವ್ರೆ ಸೊ ಖಂಡಿತವಾಗ್ಲೂ ಮುಂದಿನ ದಿವಸ ಕಾನೂನು ರೀತಿಯಲ್ಲಿ ಇವರಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದ ಕಾದ್ ನೋಡ್ತೀನಿ ನಮಸ್ಕಾರ

Thank <laughs> you.